ಪೊಲೀಸ್ ಪ್ರಕಟಣೆ: ಕಾಣೆಯಾದ ಮನುಷ್ಯನ ಚಹರೆ ಪಟ್ಟಿ ಭಾವಚಿತ್ರ. ಗಂಗಾವತಿ ದಿನಾಂಕ 22/5/2024ರಂದು ಫಿರ್ಯಾದಿದಾರರಾದ ಗಾಲಿಗಲ್ಲ ಬಾಲ ಮಾಶಮ್ಮ ಗಂಡ ಗಾಲಿಗಲ್ಲ ಬೋಜಣ್ಣ, ವಯಸ್ಸು 55 ವರ್ಷ, ಜಾತಿ ಮಾದಿಗ, ಕೂಲಿ ಕೆಲಸ, ಕೇತಪಲ್ಲಿ, ಹಾನಗಲ್ ಮಂಡಳ, ತಾಲೂಕು ಕೊಲ್ಲಾಪುರ, ಜಿಲ್ಲಾ ವನಪರ್ತಿ, ತೆಲಂಗಾಣ ರಾಜ್ಯ ರವರು ಠಾಣೆಗೆ ಹಾಜರಾಗಿ ಫಿರ್ಯಾದಿಯನ್ನು ಹಾಜರುಪಡಿಸಿದ್ದು, ಕರ್ನಾಟಕ ರಾಜ್ಯದ ಗಂಗಾವತಿಯಲ್ಲಿ RNS ಕಂಪನಿಯಲ್ಲಿ ಕೆನಾಲ್ ಕೆಲಸಕ್ಕೆ ಸುಮಾರು 5 ತಿಂಗಳ ಹಿಂದೆ ನನ್ನ ಮಗ ಗಾಲಿಗಲ್ಲ ಮಧು ಇವರು ಕೂಲಿ ಕೆಲಸಕ್ಕೆ ಬಂದಿದ್ದರು. ನನ್ನ ಮಗ ಬಂದ ನಂತರ ನಾನು ಈಗ ಸುಮಾರು 2 ತಿಂಗಳ ಹಿಂದೆ ಅದೇ ಕಂಪನಿಯಲ್ಲಿ ಕೂಲಿ ಕೆಲಸ ಮಾಡಲು ನಮ್ಮೂರಿನಿಂದ ಬಂದಿರುತ್ತೇವೆ. ನಾವು ಬಂದ ನಂತರ ಸುಮಾರು 15 ದಿವಸ ಹಿಂದೆ, ಅಂದರೆ ದಿನಾಂಕ 9/5/2024ರಂದು ನನ್ನ ಗಂಡ ಗಾಲಿಗಲ್ಲ ಬೋಜಣ್ಣ ಈತನು ನಮಗೆ ಮಾತನಾಡಿಸಲು ಬಂದಿದ್ದನು. ನಂತರ ಸುಮ್ಮನೆ ಯಾಕೆ ಇರಬೇಕು ಅಂತ ಕಂಪನಿಯಲ್ಲಿ ರಾತ್ರಿ ಕೆಲಸಕ್ಕೆ ಹೋಗುತ್ತಿದ್ದೆನು. ದಿನಾಂಕ 12/5/2024ರಂದು ರಾತ್ರಿ ಕಂಪನಿಯಲ್ಲಿ ಸೆಕ್ಯೂರಿಟಿ ಕೆಲಸ ಮಾಡಿ ಬೆಳಗ್ಗೆ 6 ಗಂಟೆಗೆ ಗಂಗಾವತಿಯ ಹಿರೇಜಂತಕಲ್ದಲ್ಲಿ ಪಂಪ ವಿರೂಪಾಕ್ಷೇಶ್ವರ ಗುಡಿ ಮುಂದೆ ಚಹಾ ಕುಡಿಯಲು ಹೋಗಿದ್ದು, ಚಹಾ ಕುಡಿದು ಮನೆಗೆ ಬಾರದೆ ಕೆಲಸಕ್ಕೂ ಹೋಗದೆ ಕಾಣೆಯಾಗಿರುತ್ತಾನೆ. ವಯಸ್ಸು 60, ಎತ್ತರ 5.5, ಸಾದಾ ಕಪ್ಪು ಮೈಬಣ್ಣ, ದುಂಡು ಮುಖ, ಸದೃಢ ಮೈಕಟ್ಟು, ಧರಿಸಿರುವ ಉಡುಪು ಮೈಮೇಲೆ ಬಿಳಿ ಅಂಗಿ, ಬಿಳಿ ಲುಂಗಿ ಮತ್ತು ಟವೆಲನ್ನು ಧರಿಸಿರುತ್ತಾರೆ. ಮಾತನಾಡುವ ಭಾಷೆ ತೆಲುಗು. ಕೇತಪಲ್ಲಿ ಗ್ರಾಮ, ಪಾನಗಲ್ ಮಂಡಲ, ಕೊಲ್ಲಾಪುರ ತಾಲೂಕು, ವನಪರ್ತಿ ಜಿಲ್ಲಾ, ತೆಲಂಗಾಣ ರಾಜ್ಯ. ಈ ದೂರಿನ ಸಾರಾಂಶದ ಮೇಲಿಂದ ಠಾಣೆ ಗುನ್ನೆ ನಂಬರ್ 81/2024 ಕಲಂ ಮನುಷ್ಯ ಕಾಣೆ ಪ್ರಕಾರ ಪ್ರಕರಣ ದಾಖಲಿಸಿಕೊಂಡು ನಗರ ಠಾಣೆ ಪೊಲೀಸ್ ಇಲಾಖೆ ತನಿಖೆ ಕೈಗೊಂಡಿದ್ದು, ಸದರಿ ಕಾಣೆಯಾದ ಮನುಷ್ಯನ ಪತ್ತೆ ಕುರಿತು ಮಾಹಿತಿ ದೊರೆತಲ್ಲಿ ಈ ಕೆಳಗಿನ ವಿಳಾಸಕ್ಕೆ ತಿಳಿಸಲು ಕೋರಲಾಗಿದೆ. SP Koppal 2085392301111, DYSP Gangavathi 08533230853 ಅಥವಾ 9480803721, ಪೊಲೀಸ್ ಇನ್ಸ್ಪೆಕ್ಟರ್ ನಗರ ಪೊಲೀಸ್ ಠಾಣೆ ಗಂಗಾವತಿ 08533230633 ಅಥವಾ 9480803752.